Good News ಶುಭ ವಾರ್ತೆಗೆ ಮತ್ತೊಂದು ಸಾರಿ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯರೇ, ಈ ದಿನದ ವಾಕ್ಯ ಭಾಗ ವಿಮೋಚನಾ ಕಾಂಡ ಪುಸ್ತಕದಲ್ಲಿ 3ನೇ ಅಧ್ಯಾಯ 14ನೇ ವಚನದಿಂದ ತೆಗೆದುಕೊಳ್ಳಲಾಗಿದೆ. ದೇವರು ಮೋಶೆಯನ್ನ ಐಗುಪ್ತ ದೇಶಕ್ಕೆ ಕಳಿಸಿಕೊಡುವಾಗ, ಯಾರು ನಿನ್ನನ್ನು ಕಳಿಸಿಕೊಟ್ಟರು ಎಂಬುದಾಗಿ ಕೇಳಿದರೆ ಏನು ಹೇಳಬೇಕೆಂಬುದಾಗಿ ಮೋಶೆ ಕೇಳುವಾಗ, ಇರುವಾತನೇ ಆಗಿದ್ದಾನೆ ಎಂದು ಇಸ್ರಾಯೇಲರಿಗೆ ಇರುವಾತನೆಂಬುದು ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದ್ದಾನೆ ಎಂದು ಹೇಳಬೇಕು ಎಂಬುದಾಗಿ. ಪ್ರಿಯರೇ, ನಮ್ಮ ದೇವರು ಇರುವಾತನಾಗಿದ್ದಾನೆ. ಮೋಶೆ ಇಸ್ರಾಯೇಲರನ್ನ ಕರೆದುಕೊಂಡು ಬರುವುದಕ್ಕೆ ಐಗುಪ್ತ ದೇಶಕ್ಕೆ ಹೋಗುವಾಗ ಆತನಿಗೆ ಹೆಸರು ಹೇಳಲಿಲ್ಲ, ಅವನು ಇರುವಾತನೇ ಎಂಬುದಾಗಿ ಹೇಳಿ ಕಳಿಸಿದನು. ಅದೇ ರೀತಿಯಲ್ಲಿ ನಮ್ಮ ದೇವರು ಕೂಡ ನಮ್ಮ ಸಂಗಡ ಯಾವಾಗಲೂ ಇರುವಾತನಾಗಿದ್ದಾನೆ. ನಮ್ಮ ಮೊರೆ ಇಡುವಾಗ ನಮಗೆ ಉತ್ತರವನ್ನು ಕೊಡುವವನಾಗಿದ್ದಾನೆ. ನಮ್ಮ ಪರಿಸ್ಥಿತಿಗಳಲ್ಲಿ ನಮ್ಮ ಜೊತೆಯಲ್ಲಿರುವ ಆತನಾಗಿದ್ದಾನೆ. ನಮ್ಮ ಹೋರಾಟಗಳಲ್ಲಿ ನಮ್ಮ ಜೊತೆಯಲ್ಲಿರುವವನಾಗಿದ್ದಾನೆ. ನಾವು ಹೋಗುವಾಗಲೂ ಬರುವಾಗಲೂ ನಮ್ಮ ಜೊತೆಯಲ್ಲಿರುವವನಾಗಿದ್ದಾನೆ. ಅಂತ ದೇವರನ್ನ ನಾವು ಈ ದಿನದಲ್ಲಿ ಆರಾಧಿಸುವಂತವರಾಗಿದ್ದೇವೆ, ತಿಳಿದುಕೊಳ್ಳುವಂತವರಾಗಿದ್ದೇವೆ. ಹಾಗಾಗಿ ಪ್ರಿಯರೇ, ಇರುವಾತನು ನಮ್ಮ ಸಂಗಡ ಇರುವಾಗ ನಮ್ಮ ಕೈಯಿಂದ ಅಸಾಧ್ಯವಾದದನ್ನ ಆತನು ಸಾಧ್ಯ ಮಾಡುವವನಾಗಿದ್ದಾನೆ. ಆ ಕಾರಣದಿಂದ ಇರುವಾತನಿಗೆ ನಮ್ಮ ಜೀವಿತವನ್ನ ಒಪ್ಪಿಸಿಕೊಟ್ಟವರಾಗಿ ಆತನನ್ನ ಅರ್ಥ ಮಾಡಿಕೊಳ್ಳೋಣ, ಆತನನ್ನ ಪ್ರೀತಿಸೋಣ, ಆತನ ನಾಮಕ್ಕೆ ಮಹಿಮೆಯನ್ನು ಸಲ್ಲಿಸೋಣ. ಈ ಒಂದು ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಸಂಚಿಕೆಯನ್ನು ನೋಡುತ್ತಿರುವ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ಇರುವಾತನು ಎಂಬುದಾಗಿ ಹೇಳಿ ಕಳಿಸಿದ ಹಾಗೆ ಇವತ್ತು ನಮ್ಮ ಸಂಗಡ ಇರುವಾತನಾಗಿದ್ದುಕೊಂಡು ನಮ್ಮ ಒಬ್ಬೊಬ್ಬರನ್ನ ನಡೆಸು, ನಿನ್ನ ಮಹಿಮೆಗಾಗಿ ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ನಮ್ಮ ಜೀವಿತಗಳಲ್ಲಿ ಇರ್ತಕ್ಕಂಥ ಎಲ್ಲ ಅಡ್ಡಿ ಆತಂಕಗಳನ್ನ ತೆಗೆದು ಹಾಕಿ ನಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸಿ ಈ ದಿನದಲ್ಲಿ ಸ್ವಾಮಿ ನಮ್ಮನ್ನ ಆಶೀರ್ವದಿಸು. ಮೋಶೆಯ ಸಂಗಡ ಇದ್ದ ಹಾಗೆ ನಮ್ಮ ಸಂಗಡ ಇದ್ದುಕೊಂಡು ನಮ್ಮನ್ನ ನಡೆಸು, ನಿನ್ನ ಮಹಿಮೆಗಾಗಿ ಉಪಯೋಗಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.